Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದ್ಬಿಟ್ಟು ಸೋಮವಾರ ಆಗಿರುತ್ತೆ. ಊರಿಂದ ಬಂದಮೇಲೆ ಎಲ್ಲ ಭಾನುವಾರ ಎಲ್ಲನೂ ಫ್ರೀ ಬಿಟ್ಟು ಮತ್ತು ಸೋಮವಾರ ಅದೂ ಸಾಯಂಕಾಲ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ಇನ್ನು ಬೆಳಗ್ಗೆಯಿಂದ ಅದೊಂದು ಕೆಲಸ ಇದೊಂದು ಕೆಲಸ ಎಲ್ಲ ಇತ್ತಲ್ವ, ಇನ್ನು ಊರಿಗೆ ಹೋಗಿ ಬಂದಿದ್ದಂಥದ್ದಲ್ವ, ಕೆಲಸ ಎಲ್ಲ ಮಾಡಿಕೊಂಡು ಇನ್ನು ಅವತ್ತು ಸೋಮವಾರ ಇನ್ನು ಬರೋರು ಐಬ್ರೋಗೆ ಅದಕ್ಕೆ ಇದಕ್ಕೆ ಬರೋರು ಆ ಥರ ಎಲ್ಲನೂ ಇರ್ತಾರಲ್ಲ, ಅದೆಲ್ಲ ಆಗಿದ್ದಾದಮೇಲೆ ಇನ್ನು ಇವತ್ತು ನೋಡಿ ಸೋರೆಕಾಯಿ ಮತ್ತು ಕ್ಯಾಪ್ಸಿಕಮ್ಮು ಹಾಕಿ ಚಪಾತಿಗೆ ರೈಸ್ಗೆ ಅಂತ ಹೇಳಿಬಿಟ್ಟು ಗ್ರೇವಿ ಥರ ಮಾಡ್ತಾಯಿದ್ದೀನಿ. ಮಸಾಲೆ ಹಾಕಿ ತುಂಬಾ ಚೆನ್ನಾಗಿತ್ತು. ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲೆಲ್ಲ ತೋರಿಸಿದ್ದೀನಿ ಯಾವ ಥರ ಮಾಡ್ತೀನಿ ಏನು ಹೇಗೆ ಅಂತೇಳ್ಬಿಟ್ಟು. ಇನ್ನು ಅದು ಗ್ರೇವಿ ಎಲ್ಲ ಮಾಡ್ತಾಯಿರೋದಕ್ಕೆ ಎಲ್ಲನೂ ಅಲ್ಲೇ ಇಟ್ಕೊಂಡು ಎಲ್ಲನೂ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಆಗ್ತಾಯಿದೆ. ಸಾಯಂಕಾಲದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ, ಬೆಳಗ್ಗೆಯಿಂದ ಏನೂ ಆಗಲಿಲ್ಲ. ನೋಡಿ ಕ್ಯಾಪ್ಸಿಕಮ್ಮು ಸೋರೆಕಾಯಿನ ಸಣ್ಣ ಸಣ್ಣದಾಗಿ ಈ ಥರ ಕಟ್ ಮಾಡಿ ಅದನ್ನು ಒಗ್ಗರಣೆಗೆ ಹಾಕ್ಕೊಂಡೆ. ಒಂದು ಸ್ವಲ್ಪ ಎಣ್ಣೆ ಮತ್ತು ಈರುಳ್ಳಿ ಸಣ್ಣ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಿಕೊಂಡು ಅದಾಗಿ ಫ್ರೈ ಆಗಿದ್ದಾದಮೇಲೆ ಮತ್ತು ನಾವು ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದಂಥ ಕ್ಯಾಪ್ಸಿಕಮ್ಮು ಹಾಗೆ ಸೋರೆಕಾಯಿನ ಹಾಕಿ ಅದು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ನಾವು ಮಸಾಲೆ ರುಬ್ಬಿ ಇಟ್ಕೊಂಡಿದ್ದೀವಲ್ಲ ಆ ಮಸಾಲೆಯನ್ನು ಸೇರಿಸ್ಕೋಬೇಕು. ಆ ಮಸಾಲೆಗೆ ಅಂತ ಹೇಳ್ಬಿಟ್ಟು ಒಂದು 4 ಟೊಮೊಟೊ ಮತ್ತು ಅದರಲ್ಲಿನೂ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಇಷ್ಟು ಕಡಲೆಪಪ್ಪು ಸ್ವಲ್ಪ ಇಷ್ಟು ಹಾಕಿ ಗ್ರೈಂಡ್ ಮಾಡಿಕೊಂಡಿದ್ದೆ. ಮತ್ತು ಇವಾಗ ಆ ಮಸಾಲೆನ ಹಾಕಿ ಅದಕ್ಕೆ ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂಚೂರು ಗರಂ ಮಸಾಲ ಪೌಡರು ಹಾಗೆ ಅರಿಶಿನ ಪೌಡರು ಹಾಕಿ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ರೆ ನಮಗೆ ಟೇಸ್ಟಿ ಟೇಸ್ಟಿಯಾದಂಥ ಸೋರೆಕಾಯಿ ಮತ್ತು ಕ್ಯಾಪ್ಸಿಕಮ್ ಗ್ರೇವಿ ಚಪಾತಿಗೆ, ದೋಸೆಗೆ ಮತ್ತು ರೈಸ್ಗೂ ಚೆನ್ನಾಗಿರುತ್ತೆ. ನಾನು ಇವಾಗ ಚಪಾತಿಗೆ ಅಂತ ಹೇಳಿಬಿಟ್ಟು ಮಾಡ್ತಾಯಿರೋದು. ಈ ಥರ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿತ್ತು. ಚೆನ್ನಾಗಿ ಅದು ಚಪಾತಿಗೆ ನಾನೂ ತಿಂದೆ ಅಲ್ವಾ, <laughs> ತುಂಬಾ ಚೆನ್ನಾಗಿತ್ತು. ಒಂದ್ಸಲ ನೀವೂ ಟ್ರೈ ಮಾಡಿ. ಇನ್ನು ಆ ಟೈಮ್ ಆಯಿತು, ಆಗಾಗಲೇ ಬಂದಿದ್ದರು ನಮ್ಮವರು ಕೂಡ, ಅದಕ್ಕೋಸ್ಕರನೇ ಬೇಗ ಬೇಗ ಮಾಡ್ತಾಯಿದ್ದೀನಿ. ಇವತ್ತು ಅವರೂ ಬೇಗ ಬಂದರು, ಲೇಟಾಗಿ ಬರ್ತಾರೆ ಅಂತ ಅಂದ್ಕೊಂಡೆ, ಹಾಗಾದರೆ ಬೇಗ ಬಂದರು ಸರಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಅವರೂ ಕೂತ್ಕೊಂಡಿದ್ದಾರೆ, ಇನ್ನೂ TV ಹಾಕಿ ಕೂತ್ಕೊಂಡು ನ್ಯೂಸ್ ನೋಡ್ತಾ ಇರ್ತಾರೆ. ಇನ್ನು ನನ್ನ ಮಗ ಎಲ್ಲನೂ ಇನ್ನೂ ಬಂದಿಲ್ಲ, ಅವನು 9 o'clock ಬರೋದು.
ಈ ಕಡೆ ಒಂದು ಕಡೆ ನಾನು ಚಪಾತಿ ಹಿಟ್ಟನ್ನ ಎಲ್ಲನೂ ಹಿಸ್ಕಿ ಇಟ್ಕೊಂಡಿದ್ದೆ. ಅದನ್ನು ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಒಂದು ಕಡೆ ಗ್ರೇವಿ ಕುದೀತಾ ಇದೆ, ಇನ್ನೊಂದು ಕಡೆ ಚಪಾತಿನ ಲಟ್ಟಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಥರ ಲಟ್ಟಿಸ್ಕೊಂಡು ಹೆಂಚು ಎಲ್ಲನೂ ಇಟ್ಟು ಎಲ್ಲ ಈ ಥರ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಇದೇ ಥರನೇ ಒಂದು ಸಲ ಚಪಾತಿನ ಅದನ್ನು ಒಂದು ಕಡೆ ಹಾಕ್ಕೊಂಡು ಮತ್ತೆ ಇನ್ನೊಂದು ಕಡೆ ಬೇಯಿಸ್ಕೊಂಡು ಆ ಥರ ಏನು ಮಾಡಲ್ಲ. ಒಂದೇ ಸಲ ಚಪಾತಿನ ಲಟ್ಟಿಸ್ಕೊಳ್ಳೋದು ಅಲ್ಲೇ, ಹಾಗೆ ಚಪಾತಿ ಬೇಯಿಸ್ಕೊಂಡು ಹಾಗೆ ನಾನು ಮಾಡ್ಕೊಳ್ಳೋ ಅಂಥದ್ದು. ನಾವು ಟೈಮ್ಗೆ ಅನುಸಾರವಾಗಿ ಹೋಗ್ಬೇಕಾಗತ್ತಲ್ವ, ಯಾವ ಥರ ಏನು ಅಂತ ಹೇಳ್ಬಿಟ್ಟು. ಇನ್ನು ಆವತ್ತು ಎಲ್ಲನೂ ಸ್ನಾನ ಎಲ್ಲ ಮಾಡಿಕೊಂಡು ಸಂತೆಗೆಲ್ಲ ಹೋಗ್ಬೇಕಾಗಿತ್ತು. ಈ ನಡುವೆ ಎಲ್ಲ ಊರಿಗೆ ಹೋಗಿದ್ದಲ್ವ, ಹೋದ ಸಲ ಸಂತೆ ಕಡಿಮೆ ತೊಗೊಂಬಂದಿದ್ದೆ. ಇನ್ನು ಇವತ್ತು ತೊಗೊಂಬರ್ಬೇಕಲ್ವ ಅಂತ ಹೇಳಿ ಅದಕ್ಕೆ ಎಲ್ಲನೂ ಹೋಗಿ ಎಲ್ಲ ಆಯಿತು. ನೋಡಿ, ಚಪಾತಿ ಎಲ್ಲನೂ ಈ ಥರ ಮಾಡ್ತಾಯಿದ್ದೀನಿ. ಯಾವ ಥರ ಇದೆ ಏನು ಚಪಾತಿ ಅಂದರೆ, ಸಾರಿ, ಯಾವ ಥರ ಚಪಾತಿ ಏನಲ್ಲ, ಗ್ರೇವಿನ ಟ್ರೈ ಮಾಡಿ ನೋಡಿ. ನಾನು ಚಪಾತಿ ಯಾವಾಗಲೂ ಹೇಳ್ತಾ ಇರ್ತೀನಿ, ಚಪಾತಿಗೆ ಆಯಿಲ್ನ ಸೇರಿಸೋದಿಲ್ಲ. ನಮ್ಮವರು ಆಯಿಲ್ ಕಡಿಮೆ ಆಗಬೇಕು ಹಾಗೆ ಹೀಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಸರಿ ಅಂತ ಹೇಳ್ಬಿಟ್ಟು ನಾನು ಚಪಾತಿ ಆಯಿಲ್ ಹಾಕ್ದೇನೆ ಹಾಗೆ ಮಾಡೋವಂಥದ್ದು. ಚೆನ್ನಾಗಿ ಬರುತ್ತೆ, ಮತ್ತೇನು ಸ್ಮೂತಾಗಿ ಚೆನ್ನಾಗೂ ಇರುತ್ತೆ. ನೀವು ಟ್ರೈ ಮಾಡಿ. ಕೆಲವರೆಲ್ಲ ಆಯಿಲ್ ಇಲ್ಲದೇ ಇದ್ದರೆ ಹೇಗೆ ಮಾಡೋದು ಚಪಾತಿನ ಅಂತ ಹೇಳಿ ಹೇಳ್ತಾರೆ. ನಾನು ಆಯಿಲು ಹಾಕೋದಿಲ್ಲ, ಅಂದರೆ ಅದೇ ಮೊದಲು ಅದೇ ಥರನೇ ಮಾಡ್ತಾಯಿದ್ದಿದ್ದು. ನಮ್ಮವ್ರು ಯಾವಾಗ್ಲೂ ಇಷ್ಟು ಆಯಿಲು ಅಷ್ಟು ಆಯಿಲು ನೋಡು, ಕೈ ಅದು ಇದು ಇಲ್ಲಿದೆ ಅದು ಇಲ್ಲಿದೆ ಅಂತ ಹೇಳಿ ಹೇಳ್ತಾ ಹೇಳ್ತಾ ನನಗೂ ರೂಢಿ ಆಗೋಗಿದೆ. ಚಪಾತಿಗೆ ಆಯಿಲ್ ಹಾಕೋದಿಲ್ಲ, ಹಾಕದೆ ಮಾಡೋದು. ಹಾಗೂ ಪೂರಿ ಥರ ಉಬ್ಬತ್ತೆ, ಚೆನ್ನಾಗಿ ಬರ್ತವೆ. ಒಂದ್ಸಲ ಬೇಕಾದರೆ ನೀವು ಟ್ರೈ ಮಾಡಿ. ಅಂದರೆ ನಾವು ಹಿಟ್ಟು ಕಲಸೋದ್ರಲ್ಲಿ ಇರುತ್ತೆ, ಅಷ್ಟೊಂದು ಸ್ಮೂತಾಗಿ ಇರಬಾರ್ದು, ಅಷ್ಟೊಂದು ಗಟ್ಟಿಯಾಗಿ ಇರಬಾರ್ದು. ಆ ಥರ ಕಲಿಸ್ಕೊಂಡು ಒಂದು ಸ್ವಲ್ಪ ಒಂದು ಗಂಟೆ ಆ ಥರ ನೆನೆಸಿ ಇಟ್ಟು, ಮತ್ತು ಮೀಡಿಯಮ್ ಆಗಿ, ಅಷ್ಟು ದಪ್ಪನೂ ಇಲ್ಲದೆ ಅಷ್ಟು ಸಣ್ಣನೂ ಇಲ್ಲದೆ ಮೀಡಿಯಮಾಗಿ ನಾವು ಲಟ್ಟಿಸ್ಕೋಬೇಕು ಚಪಾತಿನ. ಆವಾಗ ಸ್ವಲ್ಪ ಮೀಡಿಯಮ್ ಸೈಜ್ ದಪ್ಪ ಇರಬೇಕು, ಆವಾಗ ಪೂರಿ ಥರ ಅದು ಉಕ್ಕತ್ತೆ. ಒಂದ್ಸಲ ನೀವೂ ಬೇಕಾದರೆ ಟ್ರೈ ಮಾಡಿ ಇದನ್ನು. ಈ ಥರ ಇದೆ ಫ್ರೆಂಡ್ಸ್ ನನ್ನ ಕೆಲಸ ಎಲ್ಲ. ಅಂದರೆ ಒಬ್ಬೊಬ್ರು ಅಂತಾರೆ ಚಪಾತಿ ಎಲ್ಲ ಮಾಡೋಕ್ಕೆ ಇನ್ನೂ ಒಬ್ಬರು ಇರಬೇಕು, ಒಬ್ಬೊಬ್ಬರೇ ಮಾಡೋಕ್ಕಾಗಲ್ಲ ಆ ಥರ ಈ ಥರ ಅಂತೇಳ್ಬಿಟ್ಟು. ನನಗೇನು ಫುಲ್ ಈಸಿನೇ ಫ್ರೆಂಡ್ಸ್, ನಾನೇನೋ ಮಾಡ್ತೀನಿ. ಹಾಗೆ ಇನ್ನು ಅವ್ರಿಗೆ ಊಟಕ್ಕೆ ಇಡಬೇಕಲ್ವ, ಹೇಳ್ದೆ ಅಲ್ವ 8 ಗಂಟೆ ಆ ಥರ ಆಗಿತ್ತು. ಸರಿ, ಇನ್ನು ಒಂದೊಂದು ಸಲ 8:30 ಆ ಥರ ತಿಂತಾರೆ. ಸರಿ ಅಂತೇಳ್ಬಿಟ್ಟು ಒಂದು ಕಡೆ ಚಪಾತಿ ಮಾಡಿ ಇನ್ನೊಂದು ಕಡೆ ಅವ್ರಿಗೆ ಮಜ್ಜಿಗೆ ಎಲ್ಲನೂ ಗ್ಲಾಸ್ಗೆ ಎಲ್ಲ ಹಾಕಿ ಸೋದಿಸ್ತಾ ಇದ್ದೀನಿ. ಅವ್ರಿಗೆ ಒಂಥರ ಕೆನೆ ಕೆನೆ ಥರ ಅಡ್ಡ ಬರಬಾರ್ದು, ಆ ಥರ ಅಷ್ಟು ನೀಟಾಗಿ ಇರಬೇಕು. ಅದಕ್ಕೋಸ್ಕರನೇ ಸೋದಿಸ್ಕೊಂಡು ಎಲ್ಲನೂ ಅವ್ರಿಗೆ ಊಟಕ್ಕೆ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಅವರು ರೂಮಲ್ಲಿ ನ್ಯೂಸ್ ನೋಡ್ತಾ ಕೂತ್ಕೊಂಡಿದ್ರು. ಇನ್ನು ನೋಡಿ, ನಾನು ಚಪಾತಿ ಮಾಡಿದ್ದೆಲ್ಲ ಆಯ್ತಲ್ವ, ಇನ್ನು ಅವ್ರಿಗೂ ಇಟ್ಟು ಮತ್ತು ಇವಾಗ ಅಲ್ಲಿ ಎಲ್ಲವನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಥರ ನಾನು ಬೇಗ ಬೇಗ ಅರ್ಜೆಂಟಲ್ಲಿ ಬೇಗ ಬೇಗ ಮಾಡೋದ್ರಲ್ಲಿ ಹಾಗೆ ಎಲ್ಲನೂ ಅಲ್ಲಲ್ಲೇ ಇಟ್ಕೊಂಡಿರ್ತೀನಿ. ಮತ್ತು ಅಂದರೆ ಇವಾಗ ಇದನ್ನೆತ್ತಿ ಅದು ಆ ಕಡೆ ಇಟ್ಟು ಇದು ಮಾಡೋಷ್ಟ್ರೊಳಗೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳೋದು. ಎಲ್ಲನೂ ಒಂದು ಹತ್ರ ಇಟ್ಕೊಂಡು ಮಾಡಿಬಿಟ್ಟು ಮತ್ತು ಎಲ್ಲ ಕೆಲಸ ಆಗಿದ್ದಾದಮೇಲೆ ಅವುಗಳನ್ನ ಎಲ್ಲ ಅವುಗಳ ಜಾಗದಲ್ಲಿ ಅವುಗಳನ್ನ ಇಟ್ಕೊಂಬಿಡೋದು. ಇದೇ ಥರನೇ ನಾನು ಮಾಡೋವಂಥದ್ದು. ಹಾಗೆ ಕೆಲಸ ಎಲ್ಲನೂ ಮ್ಯಾನೇಜ್ ಆಗುತ್ತೆ, ಬೇಗ ಬೇಗನೆ ಮಾಡಿಬಿಡ್ಬೋದು ಅಂತ ಹೇಳಿಬಿಟ್ಟು. ನೋಡಿ ಫ್ರೆಂಡ್ಸ್, ಈ ಥರ ಸಾಯಂಕಾಲ ಈ ಥರ ಎಲ್ಲ ಆಗ್ತಾಯಿದೆ. ಇನ್ನು ತರಕಾರಿ ತಂದಿದ್ದಿದ್ದು ಎಲ್ಲನೂ ಫ್ರಿಜ್ಜಲ್ಲಿ ಇಡೋಣ ಅಂತ ಹೇಳಿಬಿಟ್ಟು ಅದನ್ನು ತರಕಾರಿನೂ ಇಡ್ತಾಯಿದ್ದೀನಿ. ಅಲ್ಲೇ ಇಟ್ಟಿದ್ದೆ ಬ್ಯಾಗ್ನ, ಅದನ್ನು ಎಲ್ಲವನ್ನು ಒಳಗಡೆ ಫ್ರಿಜ್ಜಲ್ಲಿ ಎಲ್ಲ ಇಟ್ಟು ಇನ್ನು ಅಷ್ಟು ಅದು ಇದು ಅನ್ನೋಷ್ಟರೊಳಗೆ ನನ್ನ ಮಗನೂ ಬಂದ. ಇನ್ನು ಅವನೂ ಅಷ್ಟೇ ಹಾಲು ಎಲ್ಲನೂ ತಗೊಂಡು ಬಂದು ಇನ್ನು ಊಟಕ್ಕೆ ಕೂತ್ಕೊತಾರೆ. ನೋಡಿ ಫ್ರೆಂಡ್ಸ್, ಇವಾಗ ಚಪಾತಿ, ಸೋರೆಕಾಯಿ ಗ್ರೇವಿ, ಚಟ್ನಿ, ಬೆಳಗ್ಗೆ ದೋಸೆ ಪಲ್ಯ ಚಟ್ನಿ ಮಾಡಿದ್ದೆ ಅಲ್ವ, ಅದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ತುಂಬ ದಿನ ಆಯಿತು ಚಪಾತಿಗೆ ಪಲ್ಯದಲ್ಲಿ ತಿಂದು. ನಾವು ಚಿಕ್ಕವರಿದ್ದಾಗ ನಮ್ಮ ಮನೆಯಲ್ಲಿ ಮಾಡ್ತಾಯಿದ್ರೆ ನಮ್ಮಮ್ಮ ಚಪಾತಿ ಮಾಡುವಾಗ ಈ ಥರ ಪಲ್ಯನೂ ಮಾಡೇ ಮಾಡ್ತಾಯಿದ್ರು. ಇದು ಬಂದ್ಬಿಟ್ಟು ನನ್ನ ಮಗನಿಗೆ ಅಂತ ಹೇಳಿ ಹಾಗೆ ಕೊಟ್ಟಿದ್ದೀನಿ. ಈ ಥರ ಆಗ್ತಾಯಿದೆ. ಇನ್ನು ಅದು ಊಟ ಎಲ್ಲ ಆಗಿದ್ದಾದಮೇಲೆ ಸಂತೆಯಲ್ಲಿ ಅವರೆಕಾಯಿ ತೊಗೊಂಬಂದಿದ್ದೆ. ಆ ಅವರೆಕಾಯಿನ ಸುಲಿದು ಇಡೋಣ ಅಂತ ಹೇಳಿಬಿಟ್ಟು ತಗೊಂಡು ಬಂದಿದ್ದೀನಿ. ಮಲಗೋಕ್ಕಿಂತ ಮುಂಚೆ ಸ್ವಲ್ಪ ಹೊತ್ತು ಸುಲಿಯೋಣ ಅಂತ ಹೇಳಿಬಿಟ್ಟು. ಇನ್ನು ಇಸ್ಕೋದು ನಾ ಬೆಳಗ್ಗೆ ಯಾವಾಗಾದರೂ ಮಾಡಿಕೊಂಡ್ರೆ ಆಯಿತು ಅಂತ.
ಹಾಯ್ ಫ್ರೆಂಡ್ಸ್, ನೋಡ್ದಲ್ಲ, ಸಾಯಂಕಾಲ ಅಂತಿದ್ದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇನ್ನೇನು ಸಾಯಂಕಾಲ ಬಂದ್ಬಿಟ್ಟು ಚಪಾತಿ, ರೈಸು, ಹಾಗೆ ಸೋರೆಕಾಯಿ ಮತ್ತು ಕ್ಯಾಪ್ಸಿಕಮ್ ಹಾಕಿ ಗ್ರೇವಿ ಥರ ಮಾಡಿ ಇಟ್ಟಿದ್ದೆ. ಮತ್ತು ಬೆಳಗ್ಗೆ ಬಂದ್ಬಿಟ್ಟು ದೋಸೆ, ಚಟ್ನಿ, ಪಲ್ಯ ಮಾಡಿದ್ದೆ. ಹಾಗೆ ಮುದ್ದೆ, ರೈಸು ಈ ಥರ ಮಾಡಿದ್ದೆ. ಬೆಳಗ್ಗೆ ಅರ್ಜೆಂಟಾಗಿ ಇನ್ನು ನನ್ನ ಮಗನೂ ಬಂದಿದ್ದ, ಇನ್ನು ನಮ್ಮ ಇಬ್ಬರು ಇದ್ರಲ್ವ, ಮತ್ತು ಅವರು ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾಯಿದ್ರ. ಸರಿ ಅಂತೇಳ್ಬಿಟ್ಟು ಈ ಥರ ಅರ್ಜೆಂಟಾಗಿ ಕೆಲಸ ಆಗೋಯ್ತು. ಮತ್ತು ಈ ನಡುವೆ ಎಲ್ಲ ಅಂದರೆ ಮೊನ್ನೆ 2 ದಿನ ಊರಿಗೆ ಹೋಗಿದ್ದೆ ಅಲ್ವಾ, ಅದಕ್ಕೋಸ್ಕರ ಇನ್ನು ಗಿಡಗಳಿಗೆ ಎಲ್ಲನೂ ನೀರೆಲ್ಲ ಹಾಕಿರಲಿಲ್ಲ. ಅದಕ್ಕೆ ನೀರೆಲ್ಲ ಹಾಕ್ಕೊಂಡು ಹಾಗೆ ಹೀಗೆ ಮತ್ತು ಸ್ವಲ್ಪ ಆ ಥರ ಈ ಥರ ಕೆಲಸ ಇತ್ತಲ್ವ, ಅದನ್ನೆಲ್ಲ ಮಾಡಿಕೊಂಡು ಇದ್ದೋದೆ. ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಸಾಯಂಕಾಲದಿಂದ ಸ್ಟಾರ್ಟ್ ಮಾಡಿದೆ. ಇವತ್ತು ಬಂದ್ಬಿಟ್ಟು ಸೋಮವಾರ ಆಗಿರುತ್ತೆ. ಡೇಟು ಬಂದ್ಬಿಟ್ಟು 3.
ಡೇಟ್ ಬಂದ್ಬಿಟ್ಟು 3. ಇವತ್ತು ಈ ಥರ ಎಲ್ಲ ಆಯಿತು. ಇನ್ನೇನು ನೋಡಿ, ಸಂತೆಗೆ ಹೋಗಿದ್ದೆ ಅಲ್ವ ಸಾಯಂಕಾಲ. ಸಂತೆಗೆ ಹೋಗಿ ಅವರೆಕಾಯಿ ಇತ್ತು, ಅವರೆಕಾಯಿನೂ ತೊಗೊಂಡು ಬಂದಿದ್ದೆ. ಅದನ್ನು ಸುಲಿತಾ ಇದ್ದೀನಿ. ಇನ್ನು ಏನು ಬೆಳಗ್ಗೆನೇ ಏನು ಅದನ್ನು ಇಸ್ಕೆ ಎಲ್ಲನೂ ಮಾಡೋದಿಲ್ಲ, ಸಾಯಂಕಾಲನೇ. ಅಂದರೆ ಯಾವಾಗ ಟೈಮ್ ಸಿಗತ್ತೆ ಅವಾಗ ನೋಡಿಕೊಂಡು ಇಸ್ಕೆ ಅದನ್ನು ಸಾಯಂಕಾಲ ಆಗಲಿ ಬೆಳಗ್ಗೆ ಆಗಲಿ, ಬೆಳಗ್ಗೆನೇ ಮಾಡೋಣ. ಸಾಯಂಕಾಲ ಮಾಡಿದ್ರೆ ಮತ್ತೆ ಬೆಳಗ್ಗೆ ಅದು ಇದು ಯಾಕೆ, ಬೆಳಗ್ಗೆನೇ ಮಾಡಿಬಿಟ್ರೆ ಮತ್ತೆ ಮಕ್ಳಿಗೂ ಆಗುತ್ತೆ, ಸಾಯಂಕಾಲದವರೆಗೂ ಆಗತ್ತಲ್ವ, ಆ ಥರ ಅಂದ್ಕೊಂಡಿದ್ದೀನಿ. ನೋಡಬೇಕು ಏನೆಲ್ಲ ಆಗತ್ತೆ ಏನೋ ಅಂತ. ಇನ್ನು ಇವಾಗ ಸ್ವಲ್ಪನೇ ಅಲ್ವಾ ಬಿಡಿಸಿರೋದು. ಇವಾಗ ಬಂದ್ಬಿಟ್ಟು ಟೈಮ್ ಬಂದ್ಬಿಟ್ಟು 10:07 ಆ ಥರ ಆಗಿದೆ, 10 o'clock ಆ ಥರ ಆಗಿದೆ. ಎಲ್ಲರದ್ದು ಊಟ ಎಲ್ಲ ಆಯಿತು. ಚಪಾತಿ ಮತ್ತು ಇದು ಗ್ರೇವಿ ಮತ್ತು ರೈಸು ಇದೆಲ್ಲ ಇತ್ತಲ್ವ. ಇನ್ನು ನನ್ನ ಚಿಕ್ಕ ಮಗ ಬಂದ್ಬಿಟ್ಟು ಅಲ್ಲೇ ಇದ್ದೋಗಿದ್ದಾನೆ. ನಿನ್ನೆ ಸಂಡೇ ಅಲ್ವಾ, ನಿನ್ನೆ ಬಂದಿದ್ದ. ಮತ್ತು ನಾನು ಇಲ್ಲಿ ಕೆಳಗಡೆ ಮನೆಯಲ್ಲಿ ಹಾಕ್ಕೊಂಡಿದ್ದೀನಿ, ಅವರೆಕಾಯಿ ಬಿಡಿಸೋಣ, ಹಾಗೆ ಬಟ್ಟೆ ಕಟ್ ಮಾಡೋದೇನಾದರೂ ಇದ್ದರೆ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಬಂದೆ. ಈ ಥರ ಇದೆ ಫ್ರೆಂಡ್ಸ್. ಮತ್ತು ಬೆಳಗ್ಗೆಗೆ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ನೈಟ್ ಎಲ್ಲರಿಗೂ. ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂದರೆ ಸಬ್ಸ್ಕ್ರೈಬ್ ಮಾಡಿ ಬಿಟ್ಬಿಡೋದಲ್ಲ, ಒಂದು ಸ್ವಲ್ಪ ಹೊತ್ತಾದರೂ ವಿಡಿಯೋನ ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರೆಲ್ಲ ಒಂದು 1 ಮಿನಿಟ್ ಆದರೂ ವಿಡಿಯೋ ನೋಡಿದ್ರೆ ಎಷ್ಟೋ ವ್ಯೂಸ್ ಬರುತ್ತವಲ್ಲ, ಆ ಥರ. ಸಬ್ಸ್ಕ್ರೈಬ್ ಅಂದರೆ ಸಬ್ಸ್ಕ್ರೈಬ್ ಮಾತ್ರ ಮಾಡಿ ಬಿಟ್ಬಿಡ್ತಾ ಇದ್ದೀರಾ, ಮತ್ತು ಅದನ್ನು ವಿಡಿಯೋನೇ ನೋಡ್ತಾ ಇಲ್ಲ. ಹಾಗೆ ನಿಮ್ಗೆ ಇಷ್ಟ ಆಗತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ನು ಯಾವ ಥರ ಎಲ್ಲ ಮಾಡಬೇಕು ಏನೋ ಹೇಗೆ ಅಂತ ಹೇಳ್ಬಿಟ್ಟು ನೀವು ಹೇಳಿ, ಹಾಗೆ ಮಾಡೋಕ್ಕೂ ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತು ಬೆಳಿಗ್ಗೆ ಸಿಗೋಣ. I think ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತು ಸೋಮವಾರದಲ್ಲ, ನಾಳೆ ಯಾವ ಥರ ಎಲ್ಲ ಆಗುತ್ತೆ ಏನು ಅಂತ ನಾಳೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ಸ್ವಲ್ಪ ಸ್ವಲ್ಪನೇ ಹಾಕೋಣ ಅಂತ ಹೇಳಿಬಿಟ್ಟು ಈ ಥರ ಇದೆ. ಓಕೆ ಫ್ರೆಂಡ್ಸ್, ಬಾಯ್, ಎಲ್ಲರಿಗೂ ಗುಡ್ ನೈಟ್.